Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
Hi friends, welcome to my YouTube channel. ಇವತ್ತು ದೋಸೆನ ನೆನೆ ಹಾಕೋದು ಅಂದರೆ ದೋಸೆಗೆ ಅಕ್ಕಿ ನೆನೆ ಹಾಕ್ತೀವಲ್ವಾ, ಅದು ಹೇಗೆ ನೆನೆ ಹಾಕ್ತೀರಾ, ಎಷ್ಟು ಅಕ್ಕಿಗೆ ಎಷ್ಟು ಉದ್ದಿನ ಬೇಳೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಇದು ರಿಕ್ವೆಸ್ಟೆಡ್ ವಿಡಿಯೋ, ಓಕೆನಾ. ಇವತ್ತು ನಾನು ಈ ಗ್ಲಾಸ್ನಲ್ಲಿ 6 ಗ್ಲಾಸು ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, 6 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ರೇಷನ್ ಅಕ್ಕಿ ಇದು. ಇದು 5-6 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸ್ಕೊಳ್ಬೇಕು. ಹಾಗೆ ಇದೇ ಗ್ಲಾಸ್ನಲ್ಲಿ ನೋಡಿ, ಇದೇ ಗ್ಲಾಸಲ್ಲಿ ಒಂದು ಮುಕ್ಕಾಲು ಅಂದರೆ ಸ್ವಲ್ಪ ಕಡಿಮೆ, ಇಲ್ಲ ಒಂದು ಫುಲ್ ಹಾಕಿದ್ರೂ ಆಗುತ್ತೆ ಉದ್ದಿನಬೇಳೆ. ಫುಲ್ಲು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ, ಓಕೆನಾ. ಮತ್ತು ಮೆಂತ್ಯ ಸ್ವಲ್ಪ, ಮೆಂತ್ಯ ತಂಪು ಬಟ್ ಚೆನ್ನಾಗಿರುತ್ತೆ, ಸ್ವಲ್ಪ ಒಂದು ಇಡಿಯಷ್ಟು ಹಾಕ್ತಾಯಿದ್ದೀನಿ ನೋಡಿ, ಮೆಂತ್ಯನೂ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಮತ್ತು ತೊಗರಿಬೇಳೆ ಅದನ್ನು ಒಂದು ಇಡಿ, ಕೈನಲ್ಲಿ ಒಂದು ಇಡಿ ಅಂತಾರಲ್ಲ ಆ ಥರ. ಕಡಲೆಬೇಳೆನೂ ಒಂದು ಇಡಿ ಹಾಕ್ತೀರ, ಅಂದರೆ ಸಪ್ರೇಟು, ಅದನ್ನು ನೆನೆಸ್ಕೊಳ್ಳೋಣ. ಇದು ಅಕ್ಕಿ ಸಪ್ರೇಟು ನೋಡಿ, ಇದು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಳ್ಳೋಣ. ಅದೇ ಉದ್ದಿನಬೇಳೆ ಅದನ್ನೆಲ್ಲ ಹಾಕೋದ್ನಲ್ಲ ಅದು ಸಪ್ರೇಟು ನೋಡಿ, ಇದು ಸಪ್ರೇಟು ಹಾಕ್ಬಿಟ್ಟು ನೆನೆಸಿಟ್ಕೊಳ್ಳೋಣ ಹೋಲ್ ನೈಟ್. ಅಂದರೆ ಇವಾಗ ನಾನು ನೆನೆಸ್ತಾ ಇದ್ದೀನಿ, ಇವಾಗ ಮಧ್ಯಾಹ್ನ 2:30 3 ಗಂಟೆ ಆಗಿದೆ. ಇವಾಗ ನೆನೆಸಿದ್ರೆ ನೈಟು ಒಂದು 6-7 ಗಂಟೆಗೆ ನಾವು ರುಬ್ಬೋದು ಫ್ರೆಂಡ್ಸ್. ಇವಾಗ ನೆನೆಸಿಟ್ಕೊಳ್ಳೋಣ. ಈ ರೀತಿ ನೀವು ಮಾಡಿದ್ರೆ ಸೇಮ್ ಮಸಾಲೆ ದೋಸೆ ಹೋಟೆಲಲ್ಲಿ ಹೆಂಗಿರುತ್ತೋ ಆ ಥರನೇ ಬರುತ್ತೆ, ಕ್ರಿಸ್ಪಿಯಾಗಿ ಕಲರೆಲ್ಲ ಬರುತ್ತಲ್ವ, ಆ ಥರ ತುಂಬ ಚೆನ್ನಾಗಿ ಬರುತ್ತೆ. ಈ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ, ಓಕೆನಾ. ನೋಡಿ ಫ್ರೆಂಡ್ಸ್, ಮತ್ತು ಇದು ಅವಲಕ್ಕಿ ಸೇಮ್ ಇದೇ ಇದರಲ್ಲಿ ನಾನು 2 ಇಡಿ ಅಂತಾರಲ್ಲ ಆ ಥರ ತೊಗೊಂಡಿದ್ದೀನಿ. ಇಲ್ಲ ಒಂದು ಕಾಲು ಲೋಟದಷ್ಟು ತೊಗೊಂಡು ಇದು ನಾವು ರುಬ್ಬಕ್ಕೆ ಒಂದು half an hour 1 hour ಮುಂಚೆ ನೆನೆಸಿಟ್ಕೋಬೇಕು. ಮತ್ತು ಅದ್ರ ಜೊತೆಗೆ ಒಂದು ಸ್ವಲ್ಪ ಅನ್ನ ನೈಟು ಉಳಿದಿರೋದು, ಇಲ್ಲ ಬೆಳಗ್ಗೆ ಮಾಡಿ ಸಾಯಂಕಾಲ ಇರುತ್ತಲ್ವ, ಅದನ್ನು ಸ್ವಲ್ಪ ಹಾಕ್ಕೊಳ್ಳಿ. ಇದು 2 ಇಡಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾವು ರುಬ್ಬಕ್ಕೆ ಮುಂಚೆ ಒಂದು half an hour 1 hour ಮುಂಚೆ ನೆನೆಸ್ಕೊಳ್ಬೇಕು, ಓಕೆನಾ. ನೋಡಿ ಫ್ರೆಂಡ್ಸ್, ಇವಾಗ 5-6 ಸಲ ನೆನೆಸ್ಬಿಟ್ಟು ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ತೊಗರಿಬೇಳೆ, ಮೆಂತ್ಯ ಹಾಕಿದ್ನಲ್ವ ಅದನ್ನು ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಮತ್ತು ಅಕ್ಕಿನೂ ಅಷ್ಟೇ 5-6 ಸಲ ತೊಳೆದ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಸಾಯಂಕಾಲ ಅಂದರೆ ಇವಾಗ ನಾನು 2:30 3 ಗಂಟೆ ನೆನೆಸ್ತಾ ಇದ್ದೀನಿ. ನೈಟು ಒಂದು 7-8 ಗಂಟೆಗೆ ನೆನೆಸಿಟ್ಬಿಡೋಣ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈ ಥರ ನೀವು ಈ ಮೆಥಡಲ್ಲಿ ಗೊತ್ತಿಲ್ದಿರೋರು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಫೈನಲಾಗಿ ನಾನು ದೋಸೆಗೆ ನೆನೆಸಿದ್ನಲ್ಲ ಅಕ್ಕಿನ ರುಬ್ಕೊಂಡಿದ್ದೀನಿ. ಬಟ್ ಇದು ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ತೊಗರಿಬೇಳೆ ಮತ್ತು ಮೆಂತ್ಯ ಹಾಕ್ಕೊಂಡಿರ್ತೀವಲ್ಲ, ಅದನ್ನು ಸಪ್ರೇಟ್ ನೆನೆಸ್ಕೊಂಡು ಲಾಸ್ಟಲ್ಲಿ ರುಬ್ಕೊಂಡು ಮಿಕ್ಸ್ ಮಾಡಿಡಬೇಕು. ಇದೇ ರೀತಿ ನೀವು ಮಾಡಿ, ನಿಮಗೆ ಬರಲಿಲ್ಲ ಅಂದ್ರೂ ದೋಸೆ ತುಂಬ ಚೆನ್ನಾಗಿ ಬರುತ್ತೆ.
ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾಯಿರಿ. ಮತ್ತು ಇದನ್ನು ಇವಾಗ ಹೋಲ್ ನೈಟು ನೆನೆಸಿಡೋಣ, ಓಕೆನಾ? ಹೋಲ್ ನೈಟ್ ಅಂದರೆ ನಾಳೆ ಮಾರ್ನಿಂಗ್. ಇವಾಗ 7 ಗಂಟೆ 7:30 ಆಗಿದೆ, ನಾನು ರುಬ್ಬಿಡ್ತಾಯಿದ್ದೀನಿ. ಈಗ ಉಪ್ಪೇನು ಹಾಕೋಕೆ ಹೋಗಬೇಡಿ ಫ್ರೆಂಡ್ಸ್. ಉಪ್ಪು ಹಾಕಿದ್ರೆ ಅದು ಹುಳಿ ಜಾಸ್ತಿ ಬರುತ್ತೆ. ದೋಸೆ 2-3 ದಿವಸದವರೆಗೂ ಹಿಟ್ಟನ್ನು ಇಟ್ಕೋಬೇಕು ಅಂದರೆ ಇಟ್ಕೊಳ್ಳೋದಕ್ಕಾಗಲ್ಲ. ಉಪ್ಪು ಹಾಕ್ದಿರೇ ನಿಮಗೆ ಎಷ್ಟು ಬೇಕು ಅಷ್ಟು ನಾನು ತೊಗೊಂಡು ಉಪ್ಪನ್ನ ಹಾಕ್ಕೊಂಡು ದೋಸೆ ಅಥವಾ ಇಡ್ಲಿ ದೋಸೆ ಎರಡೂ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿರುತ್ತೆ ಇಡ್ಲಿ. ನಾನು ಎಷ್ಟೊಂದು ಸರಿ ಇದೇ ಥರ ಟ್ರೈ ಮಾಡಿದ್ದೀನಿ. ಇಡ್ಲಿನೂ ತುಂಬ ಸಾಫ್ಟಾಗಿ ಬರುತ್ತೆ, ಓಕೆನಾ? ಇದೇ ರೀತಿ ನೀವು ಮಾಡಿ. ಇದನ್ನು ಇವಾಗ ಮಿಕ್ಸ್ ಮಾಡಿಬಿಟ್ಟಿಡೋಣ. ಸಾಲ್ಟ್ ಮಾತ್ರ ಹಾಕಬೇಡಿ, ಓಕೆನಾ? ನಿಮಗೆ ಎಷ್ಟು ಬೇಕಷ್ಟನ್ನು ತೊಗೊಂಡು ನಿಮಗೆ ದೋಸೆ ಮಾಡೋ ಟೈಮ್ನಲ್ಲಿ ಅಥವಾ ಇಡ್ಲಿ ಮಾಡೋ ಟೈಮ್ನಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ದೋಸೆನ ಮಾಡ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾನೀಗ ಹೋಲ್ ನೈಟ್ ಬಿಡ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಕ್ಕಿ ಇದಾಗಿ ಕೆಳಗಡೆ ಎಲ್ಲ ಉಕ್ಬಿಟ್ಟಿತ್ತು, ಓಕೆನಾ? ಈ ಥರ ಇವಾಗ 9 ಗಂಟೆ ಆಗಿದೆ ನೋಡಿ. ಇದ್ರಲ್ಲೂ ಎರಡರಲ್ಲೂ ಹಾಕಿದೆ. ಅಂದರೆ ನಾನು ಇದರಲ್ಲೇ ಇಟ್ಬಿಟ್ಟಿದ್ದೆ. ಇದರಲ್ಲೇ ಫುಲ್ ಕೆಳಗಡೆ ಎಲ್ಲ ಉಕ್ಕಿ ಇದಾಗೋ ಥರ ಆಗೋಗ್ಬಿಟ್ಟಿತ್ತು. ನೋಡಿ, ಈ ಥರ ಬರುತ್ತೆ. ಒಬ್ಬೊರಿಗೆ ಉಕ್ಕೋದೇ ಇಲ್ಲ ಅಂತಾರೆ. ನೋಡಿ, ಇದರಲ್ಲೂ ಇದೆ. ಇವಾಗ ನಾನು ಇದನ್ನು ಫ್ರಿಡ್ಜಲ್ಲಿ ಎತ್ತಿಟ್ಕೊತೀನಿ. ನಾನು ಬೇಕಾದಾಗ ತೆಗೆದ್ಬಿಟ್ಟು ಮಾಡೋ ಥರ. ನೀವು ಈ ಥರ ಟ್ರೈ ಮಾಡಿ. ಹೀಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you friends.